ನಮ್ಮ ತಾತನವರ ಆಸ್ತಿಯನ್ನು ನಾಲ್ಕು ತಲೆಮಾರಿನಿಂದ ಅನುಭವಿಸಿಕೊಂಡು ಬರುತ್ತಿದ್ದು, ಈಗ ಹೊಸದಾಗಿ ಮನೆ ಕಟ್ಟಲು ಮುಂದಾದ ಸಂದರ್ಭ ನಮಗೆ ಸಂಬಂಧಿಕರಲ್ಲದಿದ್ದರೂ ಕೆಲವರು ಬಂದು ಕಿರುಕುಳ ನೀಡುತ್ತಿದ್ದು, ಅವರು ಬೇಕಿದ್ದಲ್ಲಿ ನ್ಯಾಯಾಲಯದ ಆದೇಶ ತರಲಿ ಎಂದು ಅಂಬೇಡ್ಕರ್ ನಗರದ ನಿವಾಸಿ ಬಿಎನ್ ಸತೀಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿದ ಅವರು, ಬೇಲೂರು ಪಟ್ಟಣದ ಅಂಬೇಡ್ಕರ್ ನಗರದ ಎರಡನೇ ಬೀದಿಯಲ್ಲಿ ವಾಸವಿದ್ದೇವೆ. ಮೂಲತಃ ನಮ್ಮ ತಾತನವರಿಂದ ನಮ್ಮ ಅಜ್ಜಿ, ಅಜ್ಜಿಯಿಂದ ನಮ್ಮ ತಾಯಿಯವರ ಹೆಸರಿಗೆ ಖಾತೆಯಾಗಿತ್ತು. ಕ್ರಮೇಣ ನಮ್ಮ ತಾಯಿಯಾಗಿದ್ದ ಐದು ಜನ ಮಕ್ಕಳು ಸೇರಿ ವಿಭಾಗ ಪತ್ರ ಪಡೆದು ಬಿಎಸ್ ಸತೀಶ್ ಆದ ನನ್ನ ಹೆಸರಿಗೆ ಖಾತೆಯಾಗಿ ಈ ಸೊತ್ತು ಬಂದಿದೆ. ನಂತರ ನಮ್ಮ ಹಳೆ ಮನೆಯನ್ನು ಕೆಡವಿ ಹೊಸದಾಗಿ ಮನೆ ಕಟ್ಟಲು ಸಂಬಂಧಿಸಿದ ಪುರಸಭೆ ಬೇಲೂರು ಹಳೆಬೀಡು ಅಭಿವೃದ್ಧಿ ಪ್ರಾಧಿಕಾರದ ಅನುಮತಿ ಪಡೆದು ಗುದ್ದಲಿ ಪೂಜೆಗೆ ಮುಂದಾದ ಸಂದರ್ಭದಲ್ಲಿ ನಮ್ಮ ಬೀದಿಯಲ್ಲೇ ವಾಸವಿರುವ ತುಂಗಮ್ಮ, ಪುನೀತ್, ಲೋಹಿತ್ ಎಂಬುವರು ಬಂದು ತಕರಾರು ಮಾಡುತ್ತಿದ್ದಾರೆ. ಆದರೆ ನಮ್ಮ ಜಾಗಕ್ಕೂ ಇವರಿಗೂ ಸಂಬಂಧವೇ ಇಲ್ಲ. ಪುರಸಭೆ ಅಧಿಕಾರಿಗಳು ದಾಖಲೆಗಳನ್ನು ಪರಿಶೀಲಿಸಿಯೇ ನಮಗೆ ಅನುಮತಿ ನೀಡಿದ್ದರೂ ನ್ಯಾಯಾಲಯಕ್ಕೆ ಹೋಗಿ ನಮಗೂ ಆಸ್ತಿ ಬರಬೇಕೆಂದು ನೋಟಿಸ್ ಕೊಟ್ಟಿದ್ದರು. ನಾವು ಸಹ ನ್ಯಾಯಾಲಯಕ್ಕೆ ಹೋಗಿ ಕಾನೂನಿನಂತೆ ಇಂಜೆಕ್ಷನ್ ಪಡೆದು ಮನೆ ಕೆಲಸ ಮಾಡುತ್ತಿದ್ದೇವೆ. ಆದರೆ ಎರಡು ಮೂರು ದಿನದ ಹಿಂದೆ ಲೋಹಿತ್ ಎಂಬುವರು ಯಾರೋ ಮಾಧ್ಯಮದವರು, ಪತ್ರಕರ್ತರು ಎಂದು ಕರೆದುಕೊಂಡು ಇಂಜೆಕ್ಷನ್ ಆದೇಶವಿದ್ದರೂ ನಮ್ಮ ಜಾಗದ ಬಳಿ ಬಂದು ಇಲ್ಲ ಸಲ್ಲದ ಆರೋಪಗಳನ್ನು ನಮ್ಮ ಮೇಲೆ ಮಾಡಿ ವಿಡಿಯೋ ಫೋಟೋಗಳನ್ನು ತೆಗೆದು ನಮ್ಮ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದು ಬಿಟ್ಟು ಮಾನಸಿಕವಾಗಿ ಹಿಂಸೆ ಕೊಡುವ ಮೂಲಕ ಹೆದರಿಸುವ ಕೆಲಸ ಮಾಡುತ್ತಿದ್ದಾರೆ. ಇದರೊಂದಿಗೆ ನಮಗೆ ಮನೆ ಕಟ್ಟಲು ದಾಖಲೆ ಪರಿಶೀಲಿಸಿ ಅನುಮತಿ ಕೊಟ್ಟಿರುವ ಅಧಿಕಾರಿಗಳು ಸಹ ಈಗ ಸ್ಥಳಕ್ಕೆ ಬಂದು ಹಿಂಸೆ ಕೊಡುತ್ತಿದ್ದಾರೆ. ಇದರೊಂದಿಗೆ ನಮಗೆ ಶಾಸಕರು ಸಹಕಾರ ಮಾಡುತ್ತಿದ್ದಾರೆ ಎಂದು ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡುತ್ತಿದ್ದು, ಇದಕ್ಕೂ ಶಾಸಕರಿಗೂ ಸಂಬಂಧವಿಲ್ಲ. ನಾನು ದಾಖಲೆ ಪ್ರಕಾರ ಕೆಲಸ ಮಾಡುತ್ತಿದ್ದೇನೆ. ಬೇಕಿದ್ದರೆ ಎದುರಾದವರು ನ್ಯಾಯಾಲಯದಿಂದ ಆದೇಶ ತರಲಿ, ತಲೆಬಾಗುತ್ತೇನೆ ಎಂದರು. ಅಲ್ಲದೆ ಮಾಧ್ಯಮದ ಹೆಸರಿನಲ್ಲಿ ನಮ್ಮನ್ನು ಬೆದರಿಸುತ್ತಿರುವವರ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ನೀಡಲಿದ್ದು, ಅವರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸುತ್ತೇವೆ ಎಂದರು. ಬಿಎನ್ ಸತೀಶ್ ತಾಯಿ ಲಕ್ಷ್ಮಮ್ಮ ಮಾತನಾಡಿ, ನಾನು ಮದುವೆ ಆಗಿ ಎಪ್ಪತ್ಮೂರು ವರ್ಷವಾಗಿದೆ. ಆಗಿನಿಂದ ಯಾರೂ ಬರುತ್ತಿರಲಿಲ್ಲ. ನನ್ನ ತಂದೆ ತಾಯಿ ಸತ್ತಾಗಲೂ ಯಾರೂ ಬಂದಿರಲಿಲ್ಲ. ಎಲ್ಲರ ಅಂತ್ಯಕ್ರಿಯೆ ಸೇರಿದಂತೆ ನಾವೇ ಎಲ್ಲವನ್ನೂ ಮಾಡಿ ಮುಗಿಸಿದ್ದೇವೆ. ಆದರೆ ಈಗ ನಮಗೂ ಆಸ್ತಿ ಬೇಕು ಎಂದು ಸಂಬಂಧಿಕರಲ್ಲದಿದ್ದರೂ ಬರುವುದು ಎಷ್ಟು ಸರಿ? ನಮ್ಮ ಮನೆ ಹರಾಜಿಗೆ ಬಂದಾಗಲೂ ಬಾರದವರು ಈಗ ಬಂದಿದ್ದಾರೆ ಎಂದರೆ ಅವರ ಉದ್ದೇಶ ಏನು ಎಂಬುದು ಅರ್ಥ ಮಾಡಿಕೊಳ್ಳಬೇಕು ಎಂದರು.
ಪಾಲ್ ಬರ್ದಲ್ಲೇ ನೀವೇನೋ ಆ, ಮನೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದಾರೆ. ನಮಗೆ ಇವ್ರು ಯಾರಂತಾನೆ ಗೊತ್ತಿಲ್ಲ. ಬೀದಿ ವಾಸಿ ಇವರು, ನಾವು ಒಂದು ಬೀದಿಲಿ ಇದೀವಿ ಸರಿ, ಆದರೆ ಸಂಬಂಧ ಯಾವ ಥರ ಅಂತ ನಮ್ಗೆ ಗೊತ್ತಿಲ್ಲ. ಇವ್ರು ಬಂದು ನಾವು ಮನೆಯ ಪೂಜೆ, ಗುದ್ಲಿ ಪೂಜೆ ಮಾಡೋ ದಿನ ಮೊದಲನೇದಾಗಿ ತಕರಾರು ಮಾಡಕ್ ಬಂದರು. ನಮಗೆ ಒಂಥರ ಶಾಕ್ ಆಯ್ತು, ಇದೇನಪ್ಪ ಇಷ್ಟು ದಿನ ಇಲ್ದಾರೋ ಇದೇನು ಸಂಬಂಧ ಅಂತ ಈಗ ಬರ್ತಾ ಇಲ್ಲ ಅಂತ. ಹೀಗಾಗಿ ಈಗ ಅವರು ಇದಾದ ನಂತರ ನಮ್ಮ ಹತ್ರ ಆಸ್ತಿ ಕೇಳಿದ್ರು. ನಾವು ನೀವು ಸಂಬಂಧ ಯಾವ ಥರ ಸಂಬಂಧ ನಮ್ಗೆ ಇವತ್ತು ಬಂದು ಕೇಳದೇ ಇರಲ್ಲ, ಇಷ್ಟು ದಿನ ಎಲ್ಲೋಗಿದ್ರೆ ಈ ಥರ ಎಲ್ಲ ಪ್ರಶ್ನೆ ಮಾಡಿದಾಗ ಅದು ಮೀರಿ ನೆಕ್ಸ್ಟ್ ಇವರೇ ಮೊದಲನೇದಾಗಿ ನ್ಯಾಯಾಲಯಕ್ಕೆ ಹೋಗಿ ನಮಗೆ ನೋಟಿಸ್ ಕೊಟ್ಟಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಸಹೋದರಿ ಗಾಯತ್ರಿ ಇದ್ದರು. Ganesh, T V forty six news Kannada, Belur.
You are watching T V forty-six News Kannada.